ಭಾರತ ಒಮ್ಮೆ ಅಲ್ಲ, ಎರಡು ಬಾರಿ ಹತ್ತು ಸಾವಿರ ರೂಪಾಯಿ ನೋಟನ್ನ ಬಿಡುಗಡೆ ಮಾಡಿತ್ತು. ಇದು ಆಶ್ಚರ್ಯವಾಗಿ ಕಾಣಿಸುತ್ತೆ. ಆದರೆ ಈ ನೋಟು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಪರಿಚಯಿಸಲ್ಪಟ್ಟಿತ್ತು. ರೂಪಾಯಿ ಹತ್ತು ಸಾವಿರ ನೋಟು ಇತಿಹಾಸದಲ್ಲಿ ಅತಿ ದೊಡ್ಡ ಮುಖಬೆಲೆ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಆರ್ಬಿಐ ಹತ್ತು ಸಾವಿರ ರೂಪಾಯಿ ನೋಟನ್ನ ಬಿಡುಗಡೆ ಮಾಡಿತ್ತು. ಹತ್ತು ಸಾವಿರ ರೂಪಾಯಿ ನೋಟನ್ನ ಪ್ರಾಥಮಿಕವಾಗಿ ವ್ಯಾಪಾರಸ್ಥರು ಮತ್ತು ವ್ಯಾಪಾರಿಗಳ ನಡುವೆ ದೊಡ್ಡ ವಹಿವಾಟುಗಳನ್ನ ಸುಗಮಗೊಳಿಸುವುದಕ್ಕೆ ಪರಿಚಯಿಸಲಾಯಿತು. ಗಣನೀಯ ಮೊತ್ತದ ಹಣವನ್ನ ನಿರ್ವಹಿಸುವುದಕ್ಕೆ ಅನುಕೂಲಕರ ಮಾರ್ಗದ ಅಗತ್ಯ ಇತ್ತು. ಈ ಯುಗದಲ್ಲಿ ಸಾಮಾನ್ಯ ನಾಗರಿಕರು ಅಂತಹ ದೊಡ್ಡ ಮೊತ್ತವನ್ನ ನಿರ್ವಹಿಸುವ ಅಗತ್ಯವಿರಲಿಲ್ಲ. ಆದಾಗ್ಯೂ ಜನವರಿ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಪರಿಚಯಿಸಿದ ಕೇವಲ ಎಂಟು ವರ್ಷಗಳ ನಂತರ ಬ್ರಿಟಿಷ್ ಸರ್ಕಾರ ಹತ್ತು ಸಾವಿರ ರೂಪಾಯಿ ನೋಟು ಹಿಂತೆಗೆದುಕೊಳ್ಳುವುದಕ್ಕೆ ನಿರ್ಧರಿಸುತ್ತೆ. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಕಾಳಧನ ಮತ್ತು ಕಪ್ಪು ಮಾರುಕಟ್ಟೆ ಚಟುವಟಿಕೆಗಳ ಏರಿಕೆಯ ಮೇಲಿನ ಕಳವಳದ ನಡುವೆ ಈ ಕ್ರಮ ಬಂತು. ಇಂತಹ ಹೆಚ್ಚಿನ ಮುಖಬೆಲೆಯ ಕರೆನ್ಸಿಯನ್ನ ಸ್ಥಗಿತಗೊಳಿಸುವುದು ಆ ಸಮಸ್ಯೆಗಳನ್ನ ನಿಗ್ರಹಿಸುವುದಕ್ಕೆ ಸಹಾಯ ಮಾಡುತ್ತೆ ಅಂತ ಸರ್ಕಾರ ನಂಬಿತು. ಆರಂಭಿಕ ಹಿಂಪಡೆಯುವಿಕೆಯ ಹೊರತಾಗಿಯೂ ಹತ್ತು ಸಾವಿರ ರೂಪಾಯಿ ನೋಟನ್ನ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮರು ಪರಿಚಯಿಸಲಾಯಿತು. ಜೊತೆಗೆ ಐದು ಸಾವಿರ ರೂಪಾಯಿ ನೋಟುಗಳಂತಹ ಇತರ ದೊಡ್ಡ ಮುಖಬೆಲೆಯ ನೋಟುಗಳನ್ನು ಕೂಡ ಪರಿಚಯಿಸಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಹೊತ್ತಿಗೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಐದು ಸಾವಿರ ಮತ್ತು ಹತ್ತು ಸಾವಿರ ರೂಪಾಯಿ ನೋಟುಗಳನ್ನ ನಿಲ್ಲಿಸಲಾಯಿತು. ಈ ಹೆಚ್ಚಿನ ಮೌಲ್ಯದ ನೋಟುಗಳು ಸೀಮಿತ ಬಳಕೆಯನ್ನ ಹೊಂದಿದ್ವು. ಪ್ರಾಥಮಿಕವಾಗಿ ವ್ಯಾಪಾರ ವಹಿವಾಟುಗಳಲ್ಲಿ ಚಲಾವಣೆಯಾಗತ್ತೆ ಮತ್ತು ಕಪ್ಪು ಮಾರುಕಟ್ಟೆಯಲ್ಲಿ ವ್ಯವಹಾರಗಳ ಮೇಲಿನ ಕಳವಳಗಳು ಮುಂದುವರೆದವು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಮಧ್ಯಭಾಗದಲ್ಲಿ ಚಲಾವಣೆಯಲ್ಲಿದ್ದ ಹತ್ತು ಸಾವಿರ ರೂಪಾಯಿ ನೋಟುಗಳ ಒಟ್ಟು ಮೌಲ್ಯ ಏಳು ಸಾವಿರದ ನೂರ ನಲವತ್ನಾಲ್ಕು ಕೋಟಿಗೆ ತಲುಪಿತು. ಆರ್ಬಿಐ ಮಾಜಿ ಗವರ್ನರ್ ರಘುರಾಮ್ ರಾಜನ್ ಅವರ ಪ್ರಸ್ತಾವನೆ ಸೇರಿದಂತೆ ಭವಿಷ್ಯದಲ್ಲಿ ಐದು ಸಾವಿರ ಮತ್ತು ಹತ್ತು ಸಾವಿರ ರೂಪಾಯಿಗಳ ನೋಟುಗಳನ್ನ ಮರುಪರಿಚಯಿಸುವ ಬಗ್ಗೆ ಚರ್ಚೆಗಳು ನಡೆದರೂ ಅಂತಿಮವಾಗಿ ಈ ಸಲಹೆಗಳನ್ನ ತಿರಸ್ಕರಿಸಲಾಯಿತು. ಕೊನೆಯಲ್ಲಿ ಒಂದು ಕಾಲದಲ್ಲಿ ಭಾರತದಲ್ಲಿ ಅತಿ ದೊಡ್ಡ ಮುಖಬೆಲೆಯಾಗಿದ್ದ ಹತ್ತು ಸಾವಿರ ರೂಪಾಯಿ ನೋಟು ರಾಷ್ಟ್ರದ ಕರೆನ್ಸಿ ಇತಿಹಾಸದ ಭಾಗವಾಯಿತು. ಆರ್ಥಿಕ ನೀತಿಯ ಪಾಠಗಳನ್ನ ಮತ್ತು ಹೆಚ್ಚಿನ ಮೌಲ್ಯದ ಕರೆನ್ಸಿಯನ್ನ ನಿರ್ವಹಿಸುವ ಸವಾಲುಗಳನ್ನ ಬಿಟ್ಟು ಬಿಟ್ಟಿತು. ಭಾರತೀಯ ರೂಪಾಯಿಯ ಸಂಕೇತವು ಹಣದ ವಹಿವಾಟುಗಳು ಮತ್ತು ಆರ್ಥಿಕ ಶಕ್ತಿಗಾಗಿ ಭಾರತದ ಅಂತಾರಾಷ್ಟ್ರೀಯ ಗುರುತನ್ನ ಸೂಚಿಸುತ್ತೆ. ಭಾರತೀಯ ರೂಪಾಯಿ ಚಿಹ್ನೆಯು ಭಾರತೀಯ ನೀತಿಯ ಒಂದು ಸಾಂಕೇತಿಕವಾಗಿದೆ. ಈ ಚಿಹ್ನೆ ದೇವನಾಗರಿಯ ರಾ ಮತ್ತು ರೋಮನ್ ರಾಜಧಾನಿ ಆರ್ಗಳ ಸಂಯೋಜನೆಯಾಗಿದ್ದು, ರಾಷ್ಟ್ರಧ್ವಜವನ್ನು ಪ್ರತಿನಿಧಿಸುವ ಎರಡು ಸಮಾನಾಂತರ ಸಮತಲ ಪಟ್ಟೆಗಳು ಮತ್ತು ಸಮಾನ ಚಿಹ್ನೆಯನ್ನ ಹೊಂದಿದೆ. ಭಾರತೀಯ ರೂಪಾಯಿ ಚಿಹ್ನೆಯು ಭಾರತ ಸರ್ಕಾರವು ಜುಲೈ ಹದಿನೈದು ಎರಡ್ ಸಾವಿರದ ಹತ್ತರಂದು ಅಂಗೀಕರಿಸಿತು.
ಹಣದಲ್ಲಿ ರೂಪಾಯಿ ಏನನ್ನ ಸೂಚಿಸುತ್ತೆ? ರೂಪಾಯಿ ಚಿಹ್ನೆ ಆರ್ ಎಸ್ ಅನ್ನ ಸೀಶೆಲ್ಸ್, ಪಾಕಿಸ್ತಾನ, ನೇಪಾಳ, ಶ್ರೀಲಂಕಾ ಮತ್ತು ಮಾರಿಷಸ್ನಲ್ಲಿ ಕರೆನ್ಸಿಗಳಿಗೆ ಬಳಸಲಾಗುತ್ತೆ. ಎರಡ್ ಸಾವಿರದ ಹತ್ತರಲ್ಲಿ ಭಾರತೀಯ ರೂಪಾಯಿ ಚಿಹ್ನೆಯನ್ನ ಪರಿಚಯಿಸುವ ಮೊದಲು ಇದನ್ನ ಭಾರತದಲ್ಲಿ ಬಳಸಲಾಗ್ತಾ ಇತ್ತು. ಪಂಚ್ ಮಾರ್ಕ್ಡ್ ನಾಣ್ಯಗಳು ಬಂದವು. ಇವುಗಳನ್ನ ಬೆಳ್ಳಿ, ಚಿನ್ನ, ತಾಮ್ರ ಅಥವಾ ಸೀಸದಿಂದ ಮಾಡಲಾಗಿತ್ತು. ಮೊದಲ ಮೌರ್ಯ ದೊರೆ ಚಂದ್ರಗುಪ್ತ ಮೌರ್ಯ ಇದನ್ನ ಮುದ್ರಿಸಿದ. ಇಂಡೋ ಗ್ರೀಕ್ ಮೂಲದ ಕುಶಾನ್ ರಾಜರು ನಾಣ್ಯಗಳ ಮೇಲೆ ಭಾವಚಿತ್ರಗಳನ್ನ ಕೆತ್ತಿಸುವ ಗ್ರೀಕ್ ಅಭ್ಯಾಸವನ್ನ ತಂದ್ರು. ತನ್ನ ಅರ್ಥಶಾಸ್ತ್ರ ಗ್ರಂಥದಲ್ಲಿ ಮೊದಲ ಮೌರ್ಯ ಚಕ್ರವರ್ತಿಯ ಪ್ರಧಾನ ಮಂತ್ರಿ ಚಾಣಕ್ಯನು ರೂಪ್ಯ ರೂಪ ಅಂದ್ರೆ ಬೆಳ್ಳಿ, ಸುವರ್ಣ ರೂಪ ಚಿನ್ನ, ತಾಮ್ರ ರೂಪ ತಾಮ್ರ ಮತ್ತು ಸೀಸ ರೂಪ ಸೀಸ ಮುಂತಾದ ನಾಣ್ಯಗಳ ಕುರಿತಂತೆ ವಿವರಿಸಿದ್ದಾರೆ. ಕ್ರಿಸ್ತಶಕ ಹನ್ನೆರಡನೇ ಶತಮಾನದ ಹೊತ್ತಿಗೆ ದೆಹಲಿಯ ಟರ್ಕಿಶು ಸುಲ್ತಾನರು ಭಾರತೀಯ ರಾಜರ ವಿನ್ಯಾಸಗಳನ್ನ ಇಸ್ಲಾಮಿಕ್ ಕ್ಯಾಲಿಗ್ರಫಿಯೊಂದಿಗೆ ಬದಲಾಯಿಸಿದ್ರು. ಹಣವು ಟಂಕ, ಚಿನ್ನ, ಬೆಳ್ಳಿ, ತಾಮ್ರದ ನಾಣ್ಯಗಳು ಮತ್ತು ಜಿಟ್ಟಲ್ ಕಡಿಮೆ ಮೌಲ್ಯದ ನಾಣ್ಯಗಳನ್ನ ಒಳಗೊಂಡಿತ್ತು. ದೆಹಲಿ ಸುಲ್ತಾನರು ವಿವಿಧ ಪಂಗಡಗಳ ನಾಣ್ಯಗಳನ್ನ ನೀಡುವ ಮೂಲಕ ವಿತ್ತೀಯ ವ್ಯವಸ್ಥೆಯನ್ನ ಪ್ರಮಾಣೀಕರಿಸಲು ಪ್ರಯತ್ನಿಸಿದ್ರು. ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತಾರರಿಂದ ಮೊಘಲ್ ಸಾಮ್ರಾಜ್ಯ ಇಡೀ ಸಾಮ್ರಾಜ್ಯದ ವಿತ್ತೀಯ ವ್ಯವಸ್ಥೆಯನ್ನ ಕೇಂದ್ರೀಕರಿಸುತ್ತೆ. ಶೇರ್ಷಾ ಸೂರಿ ಹುಮಾಯೂನ್ನೊಂದಿಗೆ ಹೋರಾಡಿದಾಗ ಮೊಘಲ್, ಮರಾಠ ಮತ್ತು ಬ್ರಿಟಿಷ್ ಅವಧಿಯಲ್ಲಿ ಬಳಸಲಾಗಿದ್ದ ನೂರ ಎಪ್ಪತ್ತೆಂಟು ಗ್ರಾಂ ತೂಕದ ಬೆಳ್ಳಿಯ ನಾಣ್ಯದ ರೂಪಿಯಾವನ್ನ ಬಿಡುಗಡೆ ಮಾಡಿದ ಅವಧಿಯಲ್ಲಿ ರೂಪಾಯಿಯ ಮೂಲ ಸಂಭವಿಸಿತು. ಸಾವಿರದ ಆರುನೂರರ ದಶಕದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತಕ್ಕೆ ಆಗಮಿಸುವವರೆಗೂ ಶೇರ್ಷಾ ಅವರ ಬೆಳ್ಳಿಯ ರುಪಿಯ ಜನಪ್ರಿಯವಾಗಿತ್ತು. ಸ್ಟರ್ಲಿಂಗ್ ಪೌಂಡ್ ಅನ್ನ ಭಾರತಕ್ಕೆ ಪರಿಚಯಿಸಲು ಹಲವಾರು ಪ್ರಯತ್ನಗಳ ಹೊರತಾಗಿಯೂ ರುಪಿಯ ಜನಪ್ರಿಯತೆ ಗಳಿಸಿತು. ಇತರ ಬ್ರಿಟಿಷ್ ವಸಾಹತುಗಳಿಗೆ ಕರೆನ್ಸಿಯಾಗಿ ರಫ್ತು ಮಾಡಲಾಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.